Hi everyone, welcome back to my channel. ಇಂದಿನ ವಿಡಿಯೋದಲ್ಲಿ ನಾವು ತೂಕ ಕಡಿಮೆ ಮಾಡಲು ಸಹಾಯ ಮಾಡುವ ಸರಳ, ಸುರಕ್ಷಿತ ಮತ್ತು ನೈಸರ್ಗಿಕ ವಿಧಾನಗಳ ಬಗ್ಗೆ ತಿಳಿಯೋಣ. ಇಂದಿನ ಜೀವನ ಶೈಲಿಯಿಂದ ಹಲವರಿಗೆ ಹೊಟ್ಟೆಯ ಕೊಬ್ಬು, ಉಬ್ಬರ, ಜೀರ್ಣ ಸಮಸ್ಯೆ, ಎನರ್ಜಿ ಕಡಿಮೆ ಇಂತಹ ಸಮಸ್ಯೆಗಳು ಸಾಮಾನ್ಯವಾಗಿವೆ. ಆದರೆ ದೇಹದ ತೂಕ ಕಡಿಮೆ ಆಗಿದ್ದರೆ ಆರೋಗ್ಯವು ಸುಧಾರಿಸುತ್ತದೆ ಎಂಬುದು ನಿಮಗೆ ಗೊತ್ತೇ? ತೂಕ ಕಡಿಮೆ ಮಾಡಿದಾಗ ಹೊಟ್ಟೆಯ ಕೊಬ್ಬು ಕಡಿಮೆಯಾಗುತ್ತದೆ, ಶರೀರ ಹಗುರವಾಗುತ್ತದೆ, ಹಾರ್ಟ್, ಶುಗರ್, ಬಿ ಪಿ ಸಮಸ್ಯೆಗಳ ಅಪಾಯ ಕಡಿಮೆಯಾಗುತ್ತದೆ, ಸ್ಕಿನ್ ಒಳ್ಳೆಯ ಗ್ಲೋ ಕೊಡುತ್ತದೆ, ಕಾನ್ಫಿಡೆನ್ಸ್ ಹೆಚ್ಚಾಗುತ್ತದೆ. ಹೆಲ್ತಿ weightless ಅಂದರೆ ಹೊರಗೆ ಸ್ಲಿಮ್ ಆಗೋದು ಮಾತ್ರವಲ್ಲ, ಒಳಗಿನಿಂದಲೂ ದಹ ಸಹ ದೇಹದ ಸುಸ್ಥಿತಿಯಲ್ಲಿ ಇರೋದು. ಇಂದಿನ ವಿಡಿಯೋದಲ್ಲಿ ನಿಮಗೆ ದೇಹವನ್ನು ಡಿಟಾಕ್ಸ್ ಮಾಡುವ ನೈಸರ್ಗಿಕ ಡ್ರಿಂಕ್ಸ್, ಬಾಡಿಯಲ್ಲಿ ಫ್ಯಾಟ್ ಬರ್ನ್ ಆಗುವ ಸರಳ ವಿಧಾನಗಳು, ಮನೆಯಲ್ಲೇ ಅನುಸರಿಸಬಹುದಾದ ಈಸಿ ಟಿಪ್ಸ್ ಇವೆಲ್ಲವನ್ನು ತಿಳಿಸುತ್ತೇನೆ. ನಿಮ್ಮ ತೂಕ ಇಳಿಕೆಗೆ ಸಹಜವಾಗಿಯೇ ಬೇಗನೆ ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಈ ಮೂರು ಜ್ಯೂಸ್ ಮ್ಯಾಜಿಕಲ್ ಡ್ರಿಂಕ್ಸ್ ಆಗಿ ಕೆಲಸ ಮಾಡುತ್ತದೆ. ಈ ಮೂರು ಜ್ಯೂಸ್ಗಳನ್ನು ಸರಿಯಾಗಿ ನಿಯಮಿತವಾಗಿ ಸೇವಿಸಿದರೆ ನಿಮ್ಮ ದೇಹದಲ್ಲಿ ಸ್ಪಷ್ಟವಾದ ಬದಲಾವಣೆಗಳು ಕಾಣುತ್ತವೆ. ಹೊಟ್ಟೆ ಕಡಿಮೆ, ತೂಕ ಕಡಿಮೆ, ದೇಹ ಹಗುರ. ಇವು ಸಾಮಾನ್ಯ ಜ್ಯೂಸ್ಗಳಲ್ಲ, ನಿಮ್ಮ ತೂಕ ಇಳಿಕೆಗೆ ಮ್ಯಾಜಿಕಲ್ ಡ್ರಿಂಕ್ಸ್. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಅಥವಾ ವ್ಯಾಯಾಮದ ಇಪ್ಪತ್ತು ನಿಮಿಷಗಳ ನಂತರ ಸೇವಿಸಿದರೆ ಅತ್ಯುತ್ತಮ ಫಲ. ಮುಖ್ಯವಾಗಿ ನಿಮ್ಮ ಹೊಟ್ಟೆಯ ಕೊಬ್ಬನ್ನು ಕಡಿಮೆ ಮಾಡಲು ಯಾವ ಡ್ರಿಂಕ್ ಹೆಚ್ಚು ಪರಿಣಾಮಕಾರಿಯಾಗಿದೆ, ಎಷ್ಟು ದಿನ ಬಳಸಬೇಕು, ಯಾವ ಸಮಯದಲ್ಲಿ ಕುಡಿಯಬೇಕು ಇವೆಲ್ಲವನ್ನು ಸ್ಪಷ್ಟವಾಗಿ ಈ ವಿಡಿಯೋದಿಂದ ತಿಳಿಯೋಣ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಇದರಿಂದ ನಿಮಗೆ ಖಂಡಿತ ಪ್ರಾಕ್ಟಿಕಲ್ ಉಪಯೋಗಗಳು ಆಗುತ್ತವೆ. ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಹೆಲ್ತ್ ಟಿಪ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ. ಮೊದಲನೆಯದಾಗಿ ಕುಂಬಳಕಾಯಿ ಜ್ಯೂಸ್. ಕುಂಬಳಕಾಯಿಯನ್ನು ಆಯುರ್ವೇದದಲ್ಲಿ ಪ್ರಕೃತಿಯ ಕೂಲಿಂಗ್ ಮೆಡಿಸನ್ ಎಂದು ಕರೆಯುತ್ತಾರೆ. ಇದು ದೇಹದ ಬಿಸಿ, ಅಸಿಡಿಟಿ, ಜೀರ್ಣ ಸಮಸ್ಯೆ, ಹೊಟ್ಟೆಯ ಉಬ್ಬರ ಇವೆಲ್ಲವನ್ನು ಕಡಿಮೆ ಮಾಡುತ್ತದೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕುಂಬಳಕಾಯಿ ಒಂದು ಕಪ್, ಐದರಿಂದ ಆರು ಪುದೀನ ಎಲೆಗಳು, ಒಂದು ಟೀ ಸ್ಪೂನ್ ನಿಂಬೆ ರಸ, ಸ್ವಲ್ಪ ಜೇನುತುಪ್ಪ, ಅರ್ಧ ಗ್ಲಾಸ್ ನೀರು.
ಹೇಗೆ ತಯಾರಿಸಬೇಕು? ಒಂದು ಕುಂಬಳಕಾಯನ್ನು ಸಿಪ್ಪೆ ತೆಗೆದು ಸಣ್ಣ ತುಂಡುಗಳಾಗಿ ಕತ್ತರಿಸಿ, ಬೆಣ್ಣೆ ಬೀಜ ಇದ್ದರೆ ತೆಗೆದು ಹಾಕಿ. ಅರ್ಧ ಗ್ಲಾಸ್ ನೀರಿನಲ್ಲಿ ಜ್ಯೂಸರ್ಗೆ ಹಾಕಿ ಬ್ಲೆಂಡ್ ಮಾಡಿ. ಬಯಸಿದರೆ ಫಿಲ್ಟರ್ ಮಾಡಿ. ಫಿಲ್ಟರ್ ಮಾಡದೆ ಕುಡಿದರೆ ಉಪಯೋಗ ತುಂಬ ಇದೆ. ಅಂತಿಮವಾಗಿ ನಿಂಬೆ ರಸ ಮತ್ತು ಜೇನು ಸೇರಿಸಿ ಕುಡಿಯಿರಿ. ಕುಂಬಳಕಾಯಿ ಜ್ಯೂಸ್ನ ಲಾಭಗಳು: ತೂಕ ಕಡಿಮೆ ಮಾಡಲು ಸಹಾಯಕ, ಕ್ಯಾಲರಿ ತುಂಬ ಕಡಿಮೆ, Belly fat ಕಡಿಮೆಯಾಗುತ್ತದೆ, ಬಾಡಿಯನ್ನು ಡಿಟಾಕ್ಸ್ ಆಗಿ ಇಡುತ್ತದೆ, ಡೈಜೆಷನ್ ಸುಧಾರಿಸುತ್ತದೆ, ಹೊಟ್ಟೆ ಉಬ್ಬರ ಹೋಗುತ್ತದೆ, ಗ್ಯಾಸ್ ಮತ್ತು ಅಸಿಡಿಟಿ ಕಡಿಮೆ ಮಾಡುತ್ತದೆ, ದೇಹಕ್ಕೆ ತಂಪು, ಹೀಟ್ ರೆಡ್ಯೂಸ್ ಮಾಡುತ್ತದೆ, ಸಮ್ಮರ್ನಲ್ಲಿ ಅತ್ಯುತ್ತಮ ಡ್ರಿಂಕ್ ಆಗಿ ಕೆಲಸ ಮಾಡುತ್ತದೆ, ಸ್ಕಿನ್ ಗ್ಲೋ ಹೆಚ್ಚಾಗುತ್ತದೆ, ದೇಹದಿಂದ ಟಾಕ್ಸಿನ್ಸ್ ಹೊರ ಹೋಗುವುದರಿಂದ ತ್ವಚೆಯು ಹೊಳೆಯುತ್ತದೆ, ಕಿಡ್ನಿಗಳಿಗೆ ತುಂಬ ಒಳ್ಳೆಯದು, ಎಕ್ಸೆಸ್ ಸಾಲ್ಟ್ ರಿಮೂವ್ ಮಾಡುತ್ತದೆ, ಯೂರಿನರಿ ಇನ್ಫೆಕ್ಷನನ್ನು ಕಡಿಮೆ ಮಾಡುತ್ತದೆ. ಯಾವಾಗ ಕುಡಿದರೆ ಹೆಚ್ಚು ಲಾಭ? ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಹೆಚ್ಚು ಲಾಭಗಳು. ಎರಡನೆಯದಾಗಿ ಕೊತ್ತಂಬರಿ ಜ್ಯೂಸ್. ಕೊತ್ತಂಬರಿ ದೇಹದ ವಿಷಕುರುಹು, ಉಪ್ಪಿನ ಮಟ್ಟ, ಬೇಡದ ನೀರು ಇವೆಲ್ಲವನ್ನು ಹೊರಹಾಕುವ strong detox herb. Kidney cleaner, ಮೂತ್ರ ಸಮಸ್ಯೆ ಕಡಿಮೆ, ತೂಕ ಕಡಿಮೆ, ದೇಹ ತಂಪಾಗಿಸುವುದು, ರಕ್ತ ಶುದ್ಧೀಕರಣ. ಬೇಕಾಗುವ ಸಾಮಗ್ರಿಗಳು: ಕೊತ್ತಂಬರಿ ಒಂದು ದೊಡ್ಡ ಮುಟ್ಟ, ಅರ್ಧ ನಿಂಬೆ ರಸ, ಒಂದು ಟೂ ಸ್ಪೂನ್ ಜೇನುತುಪ್ಪ, ಒಂದು ಗ್ಲಾಸ್ ನೀರು. ಹೇಗೆ ತಯಾರಿಸಬೇಕು? ಕೊತ್ತಂಬರಿಯನ್ನು ಚೆನ್ನಾಗಿ ತೊಳೆದು ತೆಗೆದುಕೊಳ್ಳಿ. ಮಿಶ್ರಣಗೆ ಒಂದು ಗ್ಲಾಸ್ ನೀರು, ಕೊತ್ತಂಬರಿ ಸ್ವಲ್ಪ, ನಿಂಬೆ ರಸ ಹಾಕಿ ಬ್ಲೆಂಡ್ ಮಾಡಿ. ಬಯಸಿದರೆ ಫಿಲ್ಟರ್ ಮಾಡಿ. ಜೇನು ಸೇರಿಸಿ ಸೇವಿಸಬಹುದು. ಕೊತ್ತಂಬರಿ ಜ್ಯೂಸ್ನಿಂದ ಆಗುವ ಲಾಭಗಳು: ತೂಕ ಕಡಿಮೆ ಮಾಡಲು ಸೂಪರ್ ಡಿಟಾಕ್ಸ್, ವಾಟರ್ ರಿಟೆನ್ಷನ್ ಕಡಿಮೆ, ಬೆಳ್ಳಿ ಬ್ಲಾಟಿಂಗ್ ಆಗುತ್ತದೆ, ಮೆಟಬಾಲಿಸಮ್ ಬೂಸ್ಟ್ ಮಾಡುತ್ತದೆ. ಕಿಡ್ನಿ ಕ್ಲೀನಿಂಗ್, ಉಪ್ಪಿನ ಮಟ್ಟ ಕಡಿಮೆ, ಕಿಡ್ನಿ ಸ್ಟೋನ್ ಆಗುವ ಸಾಧ್ಯತೆಯನ್ನು ತಗ್ಗಿಸುತ್ತದೆ. ಗ್ಯಾಸ್ ಆ್ಯಂಡ್ ಅಸಿಡಿಟಿ ನಿವಾರಣೆ, ಹೊಟ್ಟೆ ಉಬ್ಬರ ಕಡಿಮೆ, ಜೀರ್ಣಶಕ್ತಿ ಹೆಚ್ಚಿಸುತ್ತದೆ. ಚರ್ಮಕ್ಕೆ ಶೋಭೆ, ಟಾಕ್ಸಿನ್ಸ್ ಹೊರ ಹೋಗುವುದರಿಂದ ಸ್ಕಿನ್ ಗ್ಲೋ ಬರುತ್ತದೆ. ಡಯಾಬಿಟೀಸ್ಗೆ ಸಹಾಯ, ಬ್ಲಡ್ ಶುಗರ್ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ.
ಯಾವಾಗ ಕುಡಿದರೆ ಹೆಚ್ಚು ಲಾಭ? ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಹೆಚ್ಚು ಲಾಭ ಸಿಗುತ್ತದೆ. ಮೂರನೆಯದಾಗಿ ಆಮ್ಲ ಚಿಯಾ ಜ್ಯೂಸ್. ಆಮ್ಲ ವಿಟಮಿನ್ ಸಿ ತುಂಬ ಹೆಚ್ಚಾಗಿ ಇರುತ್ತದೆ. ಚಿಯಾ ಬೀಜಗಳು ಫೈಬರ್ ಮತ್ತು ಒಮೆಗಾ ತ್ರೀ ಧನ್ಯಗಳನ್ನು ಹೊಂದಿರುತ್ತದೆ. ಇವೆರಡನ್ನು ಸೇರಿಸಿದರೆ ಇದು powerful weight loss drink plus powerful skin cleanser ಆಗಿ ಕೆಲಸ ಮಾಡುತ್ತದೆ. ಹೊಟ್ಟೆಯ ಕೊಬ್ಬು ಕರಗುತ್ತದೆ, ಡೈಜೆಷನನ್ನು ಬೂಸ್ಟ್ ಮಾಡುತ್ತದೆ, ಸ್ಕಿನ್ ಗ್ಲೋ ಆಗುತ್ತದೆ, ಹೇರ್ ಗ್ರೋತ್ ಆಗುತ್ತದೆ, ಗಂಟಲು ಮತ್ತು ಇಮ್ಯುನಿಟಿಯನ್ನು ಹೆಚ್ಚಿಸುತ್ತದೆ. ಬೇಕಾಗುವ ಸಾಮಗ್ರಿಗಳು: ಎರಡು ಮೂರು ತುಪ್ಪದ ಆಮ್ಲ, ಒಂದು ಟೀ ಸ್ಪೂನ್ ಚಿಯಾ ಬೀಜ, ಒಂದು ಗ್ಲಾಸ್ ನೀರು, ಜೇನು, ಅರ್ಧ ನಿಂಬೆ ರಸ. ತಯಾರಿಸುವ ವಿಧಾನ: ಚಿಯಾ ಬೀಜಗಳನ್ನು ಹತ್ತರಿಂದ ಹದಿನೈದು ನಿಮಿಷ ನೀರಿನಲ್ಲಿ ನೆನೆಸಿಡಿ. ಆಮ್ಲ ಕತ್ತರಿಸಿ ಬೀಜ ತೆಗೆಯಿರಿ. ಮಿಕ್ಸಿಗೆ ಆಮ್ಲ, ನೀರು ಹಾಕಿ ಜ್ಯೂಸ್ ಮಾಡಿ. ಫಿಲ್ಟರ್ ಮಾಡಿ ಗ್ಲಾಸಿಗೆ ಹಾಕಿ. ನೆನೆಸಿದ ಚಿಯಾ ಬೀಜಗಳನ್ನು ಸೇರಿಸಿ ನಿಂಬೆ ರಸವನ್ನು ಹಾಕಿ ನಿಧಾನವಾಗಿ ಕುಡಿಯಿರಿ. ಆಮ್ಲ ಮತ್ತು ಚಿಯಾ ಜ್ಯೂಸ್ ಲಾಭಗಳು: ತೂಕ ಕಡಿಮೆ ಮಾಡಲು ಅತ್ಯುತ್ತಮ. ಬೀಜ ಫೈಬರ್ ಹೊಟ್ಟೆ ತುಂಬುತ್ತದೆ. ಆಮ್ಲ ಫ್ಯಾಟ್ ಬರ್ನಿಂಗ್ ಪ್ರೋಸೆಸ್ ಬೂಸ್ಟ್ ಮಾಡುತ್ತದೆ. ಬೆಳ್ಳಿ ಬ್ಲಾಟಿಂಗ್ ಕಡಿಮೆ ಮಾಡುತ್ತದೆ. ಡೈಜೆಷನ್ ಸುಧಾರಣೆ, ಅಸಿಡಿಟಿ, ಗ್ಯಾಸ್ ಕಡಿಮೆ, ಗಟ್ ಕ್ಲೀನ್ ಆಗುತ್ತದೆ. ಚರ್ಮಕ್ಕೆ ಹೊಳೆಯುವ ಶೋಭೆ. ವಿಟಮಿನ್ ಸಿ ಸ್ಕಿನ್ ಗ್ಲೋ ಹೆಚ್ಚಿಸುತ್ತದೆ. ಪಿಗ್ಮೆಂಟೇಷನ್, ಮೊಡವೆ ಮಾರ್ಕ್ಸ್ಗಳನ್ನು ಕಡಿಮೆ ಮಾಡುತ್ತದೆ. ಕೂದಲಿಗೆ ಶಕ್ತಿ. Amla hair roots strengthen, hair ಫಾಲನ್ನು ಕಡಿಮೆ ಮಾಡುತ್ತದೆ. Immunity booster, seasonal flu, cold, throat pain, ಇನ್ಫೆಕ್ಷನ್ಸನ್ನು ಕಡಿಮೆ ಮಾಡುತ್ತದೆ. ಯಾವಾಗ ಕುಡಿದರೆ ಹೆಚ್ಚು ಲಾಭ? ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದು. ಇವತ್ತಿನ ಮೂರು ಜ್ಯೂಸ್ಗಳು ಕುಂಬಳಕಾಯಿ, ಕೊತ್ತಂಬರಿ ಆ್ಯಂಡ್ ಆಮ್ಲ ಚಿಯಾ ಜ್ಯೂಸ್. ಇವು ನಿಮ್ಮ ದೇಹವನ್ನು ಒಳಗಿನಿಂದ ಡಿಟಾಕ್ಸ್ ಮಾಡುತ್ತವೆ, ಬ್ಲೋಟಿಂಗ್ ಅನ್ನು ಕಡಿಮೆ ಮಾಡುತ್ತವೆ, ಮೆಟಬಾಲಿಸಮ್ ಅನ್ನು ವೇಗಗೊಳಿಸಿ ಹೊಟ್ಟೆಯ ಕೊಬ್ಬನ್ನು ಕರಗಿಸುತ್ತದೆ. ಸ್ಕಿನ್ ಗ್ಲೋ, ಹೇರ್ ಗ್ರೋತ್ ಮತ್ತು ವೆಯ್ಟ್ ಲಾಸ್ ಮಾಡಲು ಇವುಗಳು ತುಂಬ ಸಹಾಯ ಮಾಡುತ್ತವೆ.
ಪಾನೀಯ ಮಾತ್ರ ಸಾಲದು, ಜೊತೆಗೆ ನೀರನ್ನು ಸಾಕಷ್ಟು ಕುಡಿಯಿರಿ, ಜಂಕ್ ಫುಡ್ ಕಡಿಮೆ ಮಾಡಿ, ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ವ್ಯಾಯಾಮ ಅಥವಾ ವಾಕಿಂಗ್ ಮಾಡಿ. ಫಲಿತಾಂಶ ಇನ್ನೂ ವೇಗವಾಗಿ ಕಾಣುತ್ತದೆ. ಒಂದು ಮುಖ್ಯ ವಿಚಾರ, ಈ ಜ್ಯೂಸ್ಗಳು ನೈಸರ್ಗಿಕವಾಗಿದ್ದರೂ ಪ್ರತಿಯೊಬ್ಬರ ದೇಹ ಒಂದೇ ಥರ ಇರಲ್ಲ. ನಿಮ್ಮ ದೇಹಕ್ಕೆ ಯಾವ ಪದಾರ್ಥಕ್ಕೆ ಅಲರ್ಜಿ ಇದ್ದರೂ ಅಥವಾ ಕುಂಬಳಕಾಯಿ, ಕೊತ್ತಂಬರಿ, ಆಮ್ಲಗಳು ಸ್ಯೂಟ್ ಆಗದೇ ಇದ್ದರೆ ದಯವಿಟ್ಟು ಈ ಡ್ರಿಂಕ್ಗಳನ್ನು ಉಪಯೋಗಿಸುವುದನ್ನು ತಪ್ಪಿಸಿ. ಹೃದಯ, ಶುಗರ್, ಥೈರಾಯ್ಡ್ ಅಥವಾ ಗರ್ಭಿಣಿ ತಾಯಂದರಿಗೆ ಯಾವುದೇ ಹೊಸ ಡ್ರಿಂಕ್ಸ್ ಆರಂಭಿಸುವ ಮೊದಲು ವೈದ್ಯರ ಸಲಹೆಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ಮೊದಲ ದಿನ ಎರಡರಿಂದ ಮೂರು ಸಿಪ್ ಮಾತ್ರ ತೆಗೆದುಕೊಂಡು ನಿಮ್ಮ ದೇಹ ಹೇಗೆ ಪ್ರತಿಕ್ರಿಯಿಸುತ್ತೆ ಅಂತ ನೋಡಿ. ಸರಿ ಇದ್ದರೆ ಮುಂದಿನ ದಿನದಿಂದ ಕುಡಿಯಿರಿ. ನಿಮ್ಮ ದೇಹ ಏನನ್ನು ಆಕ್ಸೆಪ್ಟ್ ಮಾಡುತ್ತದೆ, ಏನನ್ನು ಆಕ್ಸೆಪ್ಟ್ ಮಾಡೋದಿಲ್ಲ ಅದನ್ನೇ ಗಮನಿಸಿ. ಹೆಲ್ತ್ ಅಂದರೆ ಬಾಡಿ ಲಿಸನಿಂಗ್. ಸೂಟ್ ಆಗಿದ್ದರೆ ಮುಂದುವರೆಸಿ, ಸೂಟ್ ಆಗದಿದ್ದರೆ ಅವಾಯ್ಡ್ ಮಾಡಿ. ನಿಮ್ಮ ಆರೋಗ್ಯವೇ ಮೊದಲ ಆದ್ಯತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಹೆಲ್ತ್ ಟಿಪ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ.